ವಾಹನ ಸವಾರಿಗೆ ಹೆಲ್ಮೆಟ್ ಜಾಗೃತಿ ಮೂಡಿಸಲು ಸ್ವತಃ ಅಖಾಡಕ್ಕಿಳಿದ ಲೇಡಿ ಸಿಂಗಂ ಪಿಎಸ್ಐ ಶಾಂತಹಳ್ಳಿ. ಇತ್ತೀಚಿನ ದಿನದಲ್ಲಿ ರಸ್ತೆ ಅಪಘಾತಗಳು ಹೆಚ್ಚಾಗಿದ್ದು ಸಾವಿರಾರು ಜನ ತಮ್ಮ ಪ್ರಾಣ ಕಳೆದುಕೊಳ್ತಾ ಇದ್ದಾರೆ. ರಸ್ತೆ ಅಪಘಾತವನ್ನ ತಡೆಗಟ್ಟುವಲ್ಲಿ ಸರ್ಕಾರ ಹಲವು ಸಂಚಾರ ನಿಯಮವನ್ನ ಜಾರಿಗೆ ತಂದರೂ ಕೂಡ ಇಲ್ಲಿಯ ತನಕ ಜನ ಜಾಗೃತರಾಗದೆ ಸಂಚಾರಿ ನಿಯಮಗಳನ್ನ ಗಾಳಿಗೆ ತೂರಿ ವಾಹನ ಚಲಾಯಿಸುವಾಗ ಹೆಲ್ಮೆಟ್, ಸೀಟ್ ಬೆಲ್ಟ್ ಧರಿಸದೆ ಬೇಕಾಬಿಟ್ಟಿ ವಾಹನ ಚಲಾಯಿಸ್ತಾ ಇದ್ದಾರೆ. ಅದರಂತೆ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ಪೊಲೀಸ್ ಠಾಣೆಯ ಲೇಡಿ ಸಿಂಗಂ ಪಿಎಸ್ಐ ಶಾಂತಹಳ್ಳಿ ಅವರು ಸ್ವತಃ ರೋಡಿಗಿಳಿದು ರಸ್ತೆ ಸಂಚಾರಿ ನಿಯಮಗಳನ್ನ ಗಾಳಿಗೆ ತೂರಿ ಬೇಕಾಬಿಟ್ಟಿ ವಾಹನ ಚಲಾಯಿಸುವಂತವರಿಗೆ ಹೆಲ್ಮೆಟ್, ಸೀಟ್ ಬೆಲ್ಟ್ ಧರಿಸುವಂತೆ ದಂಡ ಕಟ್ಟಿಸುವ ಮುಖಾಂತರ ಜಾಗೃತಿ ಮೂಡಿಸುವ ಸಂಚಾರಿ ನಿಯಮಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕು ಅಂತ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ಪೊಲೀಸರ ಈ ಕಾರ್ಯಕ್ಕೆ ಸಾರ್ವಜನಿಕರು, ಸಂಘಟನೆಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Pradeep Deshpande, Chalukya TV.
ಏನು ಬನಹಟ್ಟಿ ಠಾಣೆಯ ಪೊಲೀಸ್ ಠಾಣೆಯ ಮುಂದೆ ಒಂದು ಜನರಿಗೆ ಅರಿವನ್ನ ಮೂಡಿಸುವ ಸಲುವಾಗಿ ಇವತ್ತು ನಮ್ಮ ಬನಹಟ್ಟಿ ಪೊಲೀಸ್ ಠಾಣೆಯ ಪಿ ಎಸ್ ಐ ಸಾಹೇಬರಾಗಿರ್ತಕ್ಕಂಥ ಶಾಂತಾ ಹಳ್ಳಿ ಮೇಡಮ್ ಅವರು ಇವತ್ತು ತಾವೇ ಸ್ವತಃ ಅಖಾಡಕ್ಕಿಳಿದು ಆ, ಜನರಿಗೆ ಒಂದು ಏನು ಹೆಲ್ಮೆಟ್ ಧರಿಸು ಅಂತ ಹೇಳಿ ಒಂದು ಜನರಿಗೆ ತಿಳುವಳಿಕೆ ನೀ- ನೀಡಿ ನೀಡಿ ಅವರಿಗೆ ಒಂದು ಒಳ್ಳೆಯ ಜೀವನ ನಡೆಸುವಂತ ಹೇಳಿ ಉಪ್- ಒಂದು ಆದೇಶ ಹೊರಡಿಸಿದ್ದಾರೆ. ಹಾಗೇನೆ ಇನ್ನುಳಿದ ಆ, ಏನು ಫೋರ್ ವೀಲರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಅವರಿಗೆ ಒಂದು ಫೋರ್ ವೀಲರ್ದವ್ರಿಗೆ ಸೀಟ್ ಬೆಲ್ಟ್ ಹಾಕ್ಬೇಕಂತ ಹೇಳಿ ಅವರಿಗೂ ಕೂಡ ಒಂದು ಅರಿವನ್ನ ಮೂಡಿಸುವಂತ ವ್ಯವಸ್ಥೆ ಇವತ್ತು ನಮ್ಮ ಬನಹಟ್ಟಿ ಠಾಣೆಯ ಪೊಲೀಸರು ಒಂದು ಒಳ್ಳೆಯ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇವರಿಗೆ ನಮ್ಮ ಭೀಮ್ ಆರ್ಮಿ ಸಂಘಟನೆಯಿಂದ ಏನು ಅವರಿಗೆ ನಾವು ಒಂದು ಒಳ್ಳೆಯ ಆ, ಕೃತಜ್ಞತೆಯನ್ನ ನಾವು ನಮ್ಮ ಸಂಘಟನೆಯಿಂದ ಸಲ್ಲಿಸ್ತೀವಿ. ಯಾಕಂದ್ರೆ ಇಂಥ ಒಂದು ಬನಹಟ್ಟಿಯ ಪೊಲೀಸ್ ಠಾಣೆಗೆ ನಮ್ಮ ಆ, ಏನು ಶಾಂತಾ ಮೇಡಮ್ ಹಳ್ಳಿಯವರು ಏನು ಆಗಮಿಸಿದ್ದಾರೆ, ಅವ್ರ್ ನಮಗೆ ತುಂಬಾ ಒಂದು ಆ, ಸಂತೋಷದ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ತಾವೇ ಸ್ವತಃ ಕಾಡಿಕಿಳಿದು ಆ, ಜನರಲ್ಲಿ ಒಂದು ಅರಿವನ್ನು ಮೂಡಿಸುವಂತ ಕೆಲಸ ಇವತ್ತ ಮಾಡ್ತಾ ಇದ್ದಾರೆ. ಅವರಿಗೆ ಏನು ನಮ್ಮ ಬನ್ನಟ್ಟಿಯ ಒಂದು ಲೇಡಿ ಸಿಂಗಮ್ ಅಂತ ಹೇಳಿದ್ರೆ ತಪ್ಪಾಗ್ತಾ ತಪ್ಪಾಗಲ್ಲ. ಹಾಗೇನೆ ಇನ್ನು ಮುಂದಿನ ದಿನಮಾನದಲ್ಲಿ ನಮ್ಮ ಬನ್ನಟ್ಟಿಯಲ್ಲಿ ಇಂಥ ಒಳ್ಳೆಯ ಒಂದು ಇನ್ನೂ ಒಳ್ಳೆಯ ಕಾರ್ಯ ಮಾಡ್ಲಿ ಅಂತ ಹೇಳಿ ನಮ್ಮ ಸಂಘಟನೆ ಪರವಾಗಿ ಅವರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸ್ತೀವಿ.